ಕೊತ್ತೂರು ಮಂಜುನಾಥ್ ಅವರು ನಕಲಿ ಜಾತಿ ಪ್ರಮಾಣ ಪತ್ರ ವಿಚಾರದಲ್ಲಿ ಸುದ್ದಿಗೋಷ್ಠಿಯನ್ನು ಎಲ್ಲ ದಲಿತ ಸಂಘಟನೆಗಳ ಮಹಾಒಕ್ಕೂಟದಿಂದ ಎಲ್ಲವನ್ನು ನಾವು ನಿನ್ನೆ ಎಲ್ಲ ಸುದ್ದಿಗೋಷ್ಠಿಯನ್ನು ಮಾಡಿ ನಂತರ ಇವತ್ತು ಎಲ್ಲ ನಮ್ಮ ಸಂಘ ಸಂಸ್ಥೆಯವರೆಲ್ಲ ಸೇರಿ ಮಾನ್ಯ SP ಸಾಹೇಬರು, ಅಂದರೆ ನಾಗರಿಕ ಹಕ್ಕು ನಿರ್ದೇಶನಾಲಯ ಆನಂದ್ ಸಾಹೇಬರು ಇವತ್ತು ನಮ್ಮ ಕೋಲಾರ ನಾಗರಿಕ ಹಕ್ಕು ನಿರ್ದೇಶನಾಲಯಕ್ಕೆ ಇಲ್ಲಿ ಈಗ ಭೇಟಿ ಕೊಟ್ಟಿದ್ದಾರೆ. ನಾವು ಸಹ ಬೆಳಗ್ಗೆ 11 ಗಂಟೆಗೆ ಬಂದವರು ಎಲ್ಲ ಸಂಘ ಸಂಸ್ಥೆಯವರೆಲ್ಲ ಇಲ್ಲಿ ಕಾಯ್ಕೊಂಡಿದ್ರಿ. ತದಾದ ನಂತರ ಈಗ ಏನೋ ಒಂದು 4 ಗಂಟೆ 4:30 ಈಗ ಆ ಸಂದರ್ಭದಲ್ಲಿ ಸಾಹೇಬ್ರನ್ನೆಲ್ಲ ನಮ್ಮ ಸಂಘಟನೆಯವರೆಲ್ಲ ಹೋಗಿ ಮಾತುಕತೆ ಎಲ್ಲ ನಡೆಸಿದ್ರಿ. ಆ ಸಂದರ್ಭದಲ್ಲಿ ಸಾಹೇಬರು ಇನ್ನೂ ನಾವು ಅದನ್ನು ಆ ಡಾಕ್ಯುಮೆಂಟ್ಸ್ ಎಲ್ಲ ಕಲೆ ಹಾಕ್ತಾಯಿದ್ದೀರಿ, ಆ ಡಾಕ್ಯುಮೆಂಟ್ಸ್ ಎಲ್ಲ ಬಂದ ನಂತರ ಎಲ್ಲ ನಾವು ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ಎನ್ಕ್ವೈರಿನಲ್ಲಿ ಅವ್ರನ್ನ ಕರೆಸ್ಕೊಂಡು ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನೆಲ್ಲ ವಿಚಾರ ಎಲ್ಲ ಹೇಳಿದ್ರು. ಈಗ ನಾವು ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಕೆಲವೊಂದು ಡಾಕ್ಯುಮೆಂಟ್ಸ್ ಇಲ್ಲ ತಾಲೂಕು ಕಚೇರಿನಲ್ಲಿ. ಇವ್ರಿಗೇನು ಡಾಕ್ಯುಮೆಂಟ್ಸ್ ಕೊಟ್ಟಿದ್ರು, ಕ್ಯಾಸ್ಟ್ ಸರ್ಟಿಫಿಕೇಟು, ಆ ಸರ್ಟಿಫಿಕೇಟು ಅಂತಕ್ಕಂಥದ್ದು ಇವ್ರು ಏನೇನು ಕೊಟ್ಟಿದ್ರು ಅದು ಡಾಕ್ಯುಮೆಂಟ್ಸ್ ಕೆಲವು ಕಚೇರಿಗಳಲ್ಲಿ ಇಲ್ಲ ಅದು. ಹಾಗಾಗಿ ಅದನ್ನು ಸಹ ನಾನು ಈಗ ಇಲ್ಲಿ ಇರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರವಿ ಸಾಹೇಬ್ರ ಹತ್ರ ಸುಮಾರು ಒಂದು 10 ದಿವಸ ಹಿಂದ್ಗಡೆ ಬಂದು ಮಾತಾಡಿದಾಗ ಅವರು ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನ ಮಾತ್ರ ಇಲ್ಲ, ನಾವೆಲ್ಲ ಹೈಕೋರ್ಟ್ಗೆ ಡಾಕ್ಯುಮೆಂಟ್ಸ್ಗೆ ಪತ್ರ ಬರೆದಿದ್ದೀರಿ, ನಾವು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಎಲ್ಲ ನಾವೆಲ್ಲ ಪರಿಶೀಲನೆ ಮಾಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ನಡೆದಿರ್ತಕ್ಕಂಥ ಏನು ಈ ಕೋಲಾರ ಕೊತ್ತೂರು ಮಂಜುನಾಥ್ ವಿಚಾರದಲ್ಲಿ ಈ ಕೋಲಾರ ಕ್ಷೇತ್ರದಲ್ಲಿ ಈಗ ಹಾಲಿ ಶಾಸಕರಾಗಿದ್ದಾರೆ. ಅವರು ವಿರುದ್ಧವಾಗಿ ನಾವು 2013ರಲ್ಲಿ ಆಗಿರ್ತಕ್ಕಂಥ ವಿಚಾರನ ತೆಗೆದುಕೊಂಡು ಮೀಸಲಾತಿನಲ್ಲಿ ಕಬಳಿಕೆ ಮಾಡಿರ್ತಕ್ಕಂಥದ್ದು ಕೋಲಾರ ನಗರದಲ್ಲಿ ಇವತ್ತು ಪ್ರತಿಭಟನೆ ನಾವು ಹಮ್ಮಿಕೋಬೇಕು ಅಂತೇಳಿ ಮತ್ತು ಅವ್ರನ್ನ ಅರೆಸ್ಟ್ ಮಾಡಬೇಕು. ಇದ್ರ ಜೊತೆಗೆ ಅವರಲ್ಲಿ ಕೊಟ್ಟರು ಏನು ಅವರು ಈಗ ಏನೇನು ಸೌಲಭ್ಯಗಳು ಪಡ್ಕೊಂಡಿದ್ರು 2013ರಲ್ಲಿ ಅದೆಲ್ಲ ವಾಪಸ್ ಕೊಡಬೇಕು, ಸರ್ಕಾರಕ್ಕೆ ಅದನ್ನೆಲ್ಲ ವಾಪಸ್ ಹಾಕಬೇಕು ಅಂತೇಳಿ ಇಷ್ಟೇ ಅವ್ರು ಹೇಳಿದ್ದು. ನಾವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾವೆಲ್ಲ ಅದೆಲ್ಲ ಕಲೆ ಹಾಕ್ತಾ ಇದ್ದೀರಿ ಅಂತಕ್ಕಂಥದ್ದು ಹೇಳಿದ್ರು. ಆದರೆ ಈಗ ನಮಗೆ ಏನಂದ್ರೆ ಒಂದು ಡೌಟು, ಸರ್ಕಾರ ಇವಾಗ ಹಾಲಿ ಶಾಸಕರಾಗಿರ್ತಕ್ಕಂಥವರು ಕಾಂಗ್ರೆಸ್ ಪಾರ್ಟಿಯಲ್ಲಿರೋದು, ಸರ್ಕಾರ ಇರ್ತಕ್ಕಂಥದ್ದು ಕಾಂಗ್ರೆಸ್ಸಲ್ಲೇ. ಇವರು ಈಗಿರ್ತಕ್ಕಂಥದ್ದು ಡಿಪಾರ್ಟ್ಮೆಂಟ್ ಇರ್ತಕ್ಕಂಥದ್ದು ಏನು ನಾಗರಿಕ ಹಕ್ಕು ನಿರ್ದೇಶನಾಲಯ ಇವತ್ತಿರ್ತಕ್ಕಂಥದ್ದನ್ನು ಅವರ ಅಂಡರಲ್ಲಿ ಇರ್ತಕ್ಕಂಥದ್ದು, ಸರ್ಕಾರ ಅವ್ರ ಕೈ ಕೆಳಗಡೆ ಇರೋದು. ಆದ್ದರಿಂದ ಇವರು ವಿಳಂಬ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಇವರು ನಾಗರಿಕ ಹಕ್ಕು ನಿರ್ದೇಶನಾಲಯ ವಿರುದ್ಧವಾಗಿ ಇವತ್ತು ಪ್ರತಿಭಟನೆ ಮಾಡಬೇಕು, ಸರ್ಕಾರ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ತೆಗೆದು ಈಗ ದಾಖಲೆಗಳು ಇವಾಗ ಕೇಳಿದ್ದಕ್ಕೆ ಇಲ್ಲಿ ದಾಖಲೆಗಳು ನಮ್ಮ ಹತ್ರ ಐತೆ ಅಂತ ಹೇಳಿದ್ರು.
ಕೆಲವೊಂದು, ಇನ್ನು ಕೆಲವೊಂದು ದಾಖಲೆಗಳಿಗೆ ಹೈಕೋರ್ಟ್ಗೆ ನಾವು ಪತ್ರ ಬರೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಯಾರಿಗೆ ಬರೀತಾರೋ ಯಾರಿಗೆ ಬರೆದಿರ್ತಕ್ಕಂಥದ್ದು ಇಲಾಖೆಗೆ ಬಿಟ್ಟಿದ್ದು. ಹಾಗಾಗಿ ನಮ್ಮ ಹೋರಾಟ ಏನಂತ ಹೇಳಿದ್ರೆ ಅದು ಬಂಧಿಸಬೇಕು ಮತ್ತು ಶಾಸಕದಿಂದ ವಜಾಪಡಿಸ್ಬೇಕಂತ. ಅವರು ಇವತ್ತು ನಿರ್ಲಕ್ಷ್ಯ ಮಾಡಿರೋದಕ್ಕೆ 2013ರಿಂದ ಸುಮಾರು ಈಗ ಎಷ್ಟು 11 ವರ್ಷದಿಂದ ಡಿಲೇ ಮಾಡ್ತಾ ಇದ್ದಾರೆ. ಆ ಶೆಲ್ ಅವರು ಕರೆಕ್ಟ್ ಸ್ಟ್ರಾಂಗ್ ಆಗಿದ್ದಿದ್ರೆ ನಮಗೆ ಈ ದಲಿತರಿಗೂ ಮತ್ತು ಮೀಸಲಾತಿಗೆ ಈ ಗತಿ ಏನಕ್ಕೆ ಬರ್ತಾ ಇತ್ತು? ಆದ್ರೆ ಶೆಲ್ಲದೇ ಮುಖ್ಯ ಪಾತ್ರ. ಸರ್ಕಾರಕ್ಕೆ ಭಯ ಪಟ್ಟು ಈ ಕೆಲಸ ಮಾಡ್ತಾ ಇದ್ದಾರೆ ಶೆಲ್ ಅವರು, SC ST cell.